ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಇವಾಗ ಕರೆಕ್ಟಾಗಿ ಟೈಮು ನಾಲ್ಕೂವರೆ. ಬನ್ನಿ, ಗಜನ್ಗೊಂದು ಅದ್ಭುತವಾದ ಕೆಲಸ ಕೊಟ್ಟಿದ್ದೀನಿ. ಗಜ,
ಹಾನ
ಏನ್ ಮಾಡ್ತಾ ಇದೀಯ ಹಸುವಿಂದ ನಿಂತ್ಕೊಂಡು?
ಗಂಜಲ ಉಯ್ತಾನೆ ಇಲ್ಲ, ಉಯ್ತಿಲ್ಲ,
ಏನ ಏನು ಐತಿಲ್ಲ?
ಗಂಜ ಉಯ್ತಿಲ್ಲ.
ಎಷ್ಟೋವರಿಂದ ನಿಂತಿದ್ಯಾ ಬಕೆಟ್ ಹಿಡ್ಕೊಂಡು?
ಒಂದು ಗಂಟೆ ಆಯಿತು, ಇನ್ನೂ ಉಯ್ತಿಲ್ಲ. ಹಾಂ,
ಏನಕ್ಕೆ ಏನಕ್ಕೆ ಹಂಗೆ ನಿಂತಿದ್ಯಾ ಬಕೆಟ್ ಹಿಡ್ಕೊಂಡು?
ಗಂಜ ಉಯ್ತೆ ಅಂತ ಕಾಯ್ತಾ ಬೇಕಂದಿರಣ್ಣ, ಏನೋ ಆಫೀಸ್ಗೆ ಉಯ್ಯಕ್ಕೆ ಅಂತ.
ಗಂಜ್ಲ ಏನಕ್ಕೆ? ಏನಕ್ಕೆ? ಅಭಿಷೇಕಕ್ಕ?
ಹಾಂ, ಏನಕ್ಕೆ ಗೊತ್ತಾ ನೀವು ಕೇಳಿದ್ರಣ್ಣ,
ಅಭಿಷೇಕ ಗಂಜ ಹೋಯ್ತಾರ? ಗಂಜ್ ನಾಲ್ಕೂವರೆ ಟೈಮು ಗಜನ್ಗೆ ಆ, ಗೋಮೂತ್ರ ಹಿಡ್ಕೊಬಾರೋ ಅಂತ ಹೇಳಿದ್ರೆ ಬಕೆಟ್ ಹಿಡ್ಕೊಂಬಂದು ನಿಂತವ್ರೆ ಅಲ್ಲಿ ನೋಡಿ.
ಮುಂದೆ ಹೋಗ್ಬಿಟ್ಟು ಎಗಸ್ ಓದಿದ್ದೆ.
ಆ?
ಅಮ್ಮ ತಾಯಿ ಉಯ್ಯಮ್ಮ,
ಆ, ಏನು ಎಷ್ಟು ಅವರಿಂದ ನಿಂತಿದ್ಯಾ?
ಒಂದು ಇಲ್ಲ ಇದು ನಗಸುಮ ಅರ್ಧ ಗಂಟೆ
ಎಷ್ಟ್
ಮುಂದೆ ಹೋಗ್ಬಿಟ್ಟು ಉಯ್ಯಮ್ಮ ಉಯ್ ಯಾವ ಒದಿ ಬಿಡಮ್ಮ, ಉಯ್ ಒದಿತೆ ನೋಡೋಣ, ಕಾಲೈತೆ ಒದಿತಪ್ಪು.
ಏನು ಕೇಳ್ಕೊ ಹತ್ರ ಬಂದು, ಕಿವಿಲ್ ಕೇ ಕಿವಿಲ್ ಕೇಳ್ಕೊ ಬಾಯಿಲಿ. ಇಲ್ಲಿ ಬಾರ, ಇಲ್ಲಿ ಹತ್ರಕ್ಕೆ ಸೌಂಡ್ ಮಾಡ್ಬೇಡ ಇರಮ್ಮ.
ಹಾಂ, ಗುಮ್ಮತೆ
ಇಲ್ಲಿ ಬರಪ್ಪ, ಗುಮ್ಮಲ್ಲ ಬಾ, ಹತ್ರ ಬಾ, ಹತ್ರ ಬಾರ ಇಲ್ಲಿ.
ಗುಮ್ಮತೆ ಗುಮ್ತಲ್ಲ, ಏ ನಾ ಮುಂದೆ ಬರೋಲ್ಲಪ್ಪ.
ಒಂದ್ ನಿಮಿಷ ಇಲ್ಲಿ ಬಾ, ಕಿವಿ ಹತ್ರ ಬಾ, ಬಾ ಹೇಳು, ಕಿವಿಲ್ ಹೇಳು.
ಉಯ್ಯಮ್ಮ ತಾಯಿ ಉಯ್
ಏನು ಉಯ್ಯಮ್ಮ ತಾಯಿ ಉಯ್ಯಿ? ಏಯ್ ಪ್ರೀತಿಯಿಂದ ಕೇಳೋ.
ಉಯ್ಯಮ್ಮ ಉಯ್ಯಮ್ಮ ಅಮ್ಮ ತಾಯಿ ಉಯ್ಯಮ್ಮ,
ಏಯ್ ಹಂಗ ಕೇಳೋದು
ಬಗ್ಗೆ ತಿರ್ಕೊಂಡು ಹಾಕ್ತೇನೆ ಪರವಾಗಿಲ್ಲ. ತಣ್ಣೀರು ಉಯ್ಯತಾಯ್ತು ನಿಮ್ಮ ಮೈ ಮೇಲೆ, ಪಾಪ ನಿನಗೆ ಚಳಿ ಆಗಲ್ವಾ?
ಅಲ್ಲ ಕಣೋ. ಗಂಜ್ಲ ತಂಬರಕ್ಕೆ ಒಂದ್ ಲೋಟ ತಗೊಂಬರ್ತಾರೆ, ನೀನ್ ಬಕೆಟ್ ತಂದ್ರೆ ಅದು ಗಾಬರಿ ಆಗಲ್ವಾ?
ಏನ್ಗೋ ನನಗೆ ಯಾರ ಕಡೆ ಬಂದಿದ್ದೀನಿ ಥರ ಅನ್ಕೊಳ್ತಿದ್ದ ಅಮ್ಮ ತಾಯಿ. ಹಂಗಿಲ್ಲ, ಅಲ್ಲಿ ಗಂಜಲ ಬೇಕು.
ಬಾಯಿಲ್ಲ ಹತ್ರ ಕಿವಿಲಿ ಹೇಳು, ಪ್ರೀತಿಯಿಂದ ಹೇಳು, ಕೊಡ್ತದೆ.
ಹಾಂ, ಹೂವಂತೆ. ಹ್ಞೂ, ಇಲ್ಲ ನಾನೇ ಎಷ್ಟು ಬರ್ಕೊತೀನಿ.
ನನ್ ಮಾತು ಕೇಳು, ಹತ್ರ ಬಾ. ನೀನ್ ಹಂಗೆ ಗಾಬರಿಲಿ ದೂರ ನಿಂತ್ಕೊಂಡ್ರೆ ಭಯ ಪಡಿಸ್ತದ.
ಓದಿತಪ್ಪು
ಹತ್ರ ಬಾ ಇಲ್ಲಿ, ಬರಲಿ
ಅಲ್ಲಿ ಹೋಗಿ ಎಷ್ಟು ನಂಗೆ ನೀರು ಹಾಕಿದ್ರೆ ಉಯ್ತೆ.
ಅಲ್ಲಿ ನಿಧಾನಕ್ಕೆ ಗಂಜ ಕೊಡಮ್ಮ.
ಕೊಡಮ್ಮ.
ಹ ಹ ಕೇಳು ಕೇಳು ತಾಯಿ, ಹೇಳು.
ಅಯ್ಯೋ ಅಯ್ಯೋ ಅಯ್ಯೋ, ತಾಯಿ ಗೊಮ್ಮಟೆ,
ಗೋಮಾತೆ ಒಂದೇ ಒಂಚೂರು ಗಂಜ ಕೊಟ್ಬಿಡಮ್ಮ.
ಒಂದೇ ಚೂರು ಕೊಟ್ಟು ಅರ್ಧ ಬಕೆಟು,
ಅರ್ಧ ಬಕೆಟ್
ಫುಲ್ ಬಕೆಟ್ ಬೇಡ, ಅರ್ಧ ಬಕೆಟ್ ಸಾಕು ಕೊಡಮ್ಮ.
ಒಂದ್ ಲೋಟ ನೀನ್ ಕುಡ್ಕತ್ತೀಯಾ?
ಹ್ಞೂ,
ಆ ಏಯ್ ಸಣ್ಣ ಆಯ್ತಾರೆ ಅಪ್ಪ.
ಇಲ್ಲ, ಹ್ಞೂ ಬೇಡ,
ನಾನ್ ದಿನ ಒಂದೊಂದ್ ಲೋಟ ಗೋಮೂತ್ರ ಕುಡ್ದಿದ್ದಕ್ಕೆ ಸಣ್ಣ ಆಗಿರೋದು ನೋಡಿ ಹೆಂಗಿದ್ದೀನಿ.
ನಾವು ನಾವು ಯಾವುದು ಕುಡ್ದೇ ಇಲ್ಲ ಅಣ್ಣ.
ಇವತ್ತಿಂದ ಸ್ಟಾರ್ಟ್ ಮಾಡು.
ಆಯ್ತಣ್ಣ ಆಯ್ತಣ್ಣ, ಅರ್ಧ ಯಾ ಇನ್ನೂ ಉಯ್ತಿಲ್ಲ, ಇನ್ನೂ ಉಯ್ತಿಲ್ಲ.
ಹಾ ಲೋಟ ಲೋಟ ತರಗೋ ಈಗ್ಲೇ ಕುಡಿ. ಉಯ್ದ್ಮೇಲೆ ಕುಡಿಸ್ ಕುಡಿತೀಯಾ?
ಅಯ್ಯೋ ನನಗೆ ಉಯ್ಯಲ್ಲ, ಈಗ ಲಾಸು ತರ್ತೀನಿ ಅದು ಉಯ್ತಿಲ್ಲ.
ಏನಪ್ಪ ಉಯ್ತಿಲ್ವಾ? ನಿನ್ ಪ್ರೀತಿಯಿಂದ ಕೇಳ್ಬೇಕದನ್ನ.
ಎಷ್ಟು ಕೇಳ್ತಾನೆ ಕುಯ್ಯಮ್ಮ
ನೀನ್ ಕೇಳು ಬಾಯ್ಲಿ ನೀಟಾಗಿ ಪ್ರೀತಿಯಿಂದ ಕೇಳು. ತಾಯಿ
ತಾಯಿ, ಅಮ್ಮ ತಾಯಿ, ನೀನು ಅಂದಿರೋಕೆ ಏನಿಲ್ಲ ಗೊತ್ತಿಲ್ಲಪ್ಪ.
ನಮ್ಮಮ್ಮ ಅರ್ಜೆಂಟಾಗಿ ಗೋಮೂತ್ರ ಬೇಕು ತಾಯಿ.
ತಾಯಿ ಕೊಟ್ಬಿಡಮ್ಮ ತಾಯಿ ಬಕೆಟ್ ಫುಲ್ಲು.
ಬಕೆಟ್ ಏ ಬಕೆಟ್ ಫುಲ್ ಕೇಳಿದ್ರೆ ಕೊಡಲ್ಲ.
ಏನೋ ಕೇಳಲ್ಲ, ಅರ್ಧ ಬಕೆಟ್ ಕೊಡಮ್ಮ, ಚೂರು ಒಂದು ಲೋಟ ಅಷ್ಟು.
ಹ ಕೊಡು.
ಅಪ್ಪ.
ನಾನು ಅಲ್ಲಿ ಇರ್ತೀನಿ. ಆಮೇಲೆ ಹಸು ಗಂಜಲ ತಗೊಂಬ, ನಿನ್ ಗಂಜಲ ತಂದ್ಬಿಟ್ಟಿಯಾ?
ಹಾಂ, ಕಾಯ್ಬೇಕು ನಾವು.
ಅಲ್ಲಿ ಕಾಯ್ತಾ ಇರ್ತೀನಿ ಪೂಜೆಗೆ, ಬೇಗ ತಗೊಂಬ.
ಉಯ್ಯಮ್ಮ ಬೇಗ. ಉಯ್ ಅಮ್ಮ, ಅಪ್ಪ, ಅವ್ವ, ಉಯ್ಯವ್ವ, ಅವ್ವ. ಗಂಡ ಕೊಟ್ಟೆ ಕೊಟ್ಟೆ ನಾನು ಚಡ್ಡಿ ಮುದಾಕ್ತೀನಿ.
ಕೇಳ್ಕೊ, ಪ್ರೀತಿಯಿಂದ ಕೇಳ್ಕೊ.
ಉಯ್ಯಮ್ಮ,
ಇಲ್ಲಾಂದ್ರೆ ನಾನು ಗಂಧ ಕೊಟ್ಟು ತಗೊಂಬರ ಗಂಟೆ ಇಲ್ಲೇ ನಿಲ್ಲಿಸ್ತೀನಿ.
ಒಂದು ಗಂಟೆ ಐತೆ. ಅಯ್ಯೋ ಉಯ್ಯಮ್ಮ ತಾಯಿ, ಅಲ್ಲಿ ಯಾರು ತಣ್ಣೀರು ಕೊಡೋಣ?
ಕೇಳ್ಕೊಳಪ್ಪ.
ಯಾರು ತಣ್ಣೀರು ಕುಯ್ದು ಕೊಡ್ತಾರಲ್ಲ ತಾಯಿ, ಕೊಡಮ್ಮ. ಹ್ಞೂ, ಬಾಯಿ ಬರ್ತದಪ್ಪ.